ಹೇಳ್ರಿ, ಏನ್ ಹೇಳಿದೆ?
Sir, Yallaling Metri KSRP sir, Aland taluka, Madanipparga ಗ್ರಾಮ. ಆತ ಸರ್, ಅವ್ರು ಏನ್ ಮಾಡಿದಾರೆ ಅಂದ್ರೆ, ಕಳೆದ ಮೇ ತಿಂಗಳಲ್ಲಿ ಸರ್ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿ ನನ್ ಜೊತೆ ಅವರು ಫ್ರೆಂಡ್ಶಿಪ್ ಆಗಿ ಸ್ಟಾರ್ಟಿಂಗ್ ಮೊದ್ಲು ಮೊದ್ಲು ಮಾತಾಡ್ತಿದ್ರು ಸರ್. ಆಮೇಲೆ ನಿಮ್ದೂರು ನಮ್ದೂರು ಯಾವ್ದು ಅಂತ ಎಲ್ಲ ಕೇಳ್ಕೊಂಡ್ರು. ಕೇಳ್ಕೊಂಡು ನನ್ ಜೊತೆ ಫೋನ್ ಅಲ್ಲಿ ನಂಬರ್ ಕೊಡಿ ಕಾಂಟ್ಯಾಕ್ಟ್ ಅಂದ್ರೆ ನನ್ ಕೊಟ್ಟಿಲ್ಲ ಸರ್. ಅವರೇ ನನ್ ನಂಬರ್ ಕೊಡ್ತೀನಿ ಕಾಲ್ ಮಾಡಿ ಅಂತ ಹೇಳಿ ನನ್ ಜೊತೆ ಎಲ್ಲ ನಂಬರ್ ತಗೊಂಡ್ರು ಸರ್. ನಂಬರ್ ತಗೊಂಡು ಡೈಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಮಾತಾಡ್ಕೊಂತ ನೈಟ್ ವಿಡಿಯೋ ಕಾಲ್ ಮಾಡೋದಾಗ್ಲಿ ಅಥವಾ ನನ್ ಜೊತೆ ಮಿಸ್ಬಿಹೇವ್ ಮಾತಾಡೋದಾಗ್ಲಿ ಎಲ್ಲ ಮಾಡಿದಾರೆ ಸರ್. ಸತತವಾಗಿ ನನಗ್ 4 ತಿಂಗಳು ನನ್ ಜೊತೆಯಲ್ಲಿ ಮಾತಾಡಿದಾರೆ ಸರ್. ನನ್ಗೆ 2 ತಿಂಗಳು ನನ್ನ ಮೊಬೈಲ್ ಕರೆನ್ಸಿ ಕೂಡ ಅವರೇ ಹಾಕ್ಸಿದ್ದಾರೆ. ಆಗಸ್ಟ್ 13ನೇ ತಾರೀಕು ಸರ್ ನೈಟ್ ಏನಾಯ್ತು ಅಂತಂದ್ರೆ, ಅವರು ಮಾತಾಡೋದು ನಮ್ ಮನೇಲಿ ನಮ್ ತಮ್ಮ ನೋಡಿ ಹೊಡೆದಿದ್ದಾರೆ ಸರ್. ಹೊಡೆದಿದ್ದಾರೆ. ನಾನು ಇವ್ರಿಗೆ ಫೋನ್ ಮಾಡಿದ್ದೀನಿ, ಯಲ್ಲಾಲಿಂಗ ಮೇತ್ರಿ ಅವರಿಗೆ ಫೋನ್ ಮಾಡಿದ್ರು. ಆತ ನನಗೆ ಏನಂದಿದ್ದಾರೆ ಸರ್, ನಾನು ಹೇಗಿದ್ರು ನಿನ್ನ ಮದ್ವೆ ಆಗೊಳ್ತಾನೆ, ನೀನು ಕಲ್ಬುರ್ಗಿ ಬಂದ್ಬಿಡು, ಎಲ್ಗೂ ಹೋಗ್ಬೇಡ ಅಂತ ಹೇಳಿ ನನ್ ಹೈದರಾಬಾದಿಂದ ಕಲ್ಬುರ್ಗಿ ಕರ್ಸಿದಾರೆ ಸರ್. ಕರೆಸ್ಬಿಟ್ಟು ಅದಕ್ಕಿಂತ ಮುಂಚೆ ನೈಟ್ 8:30ಗೆ ಜೈರಾಬಾದಲ್ಲಿ 8:30ಗೆ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ವಾಟ್ಸಪ್ ಮಾಡ್ಕೊಂಡಿದ್ದಾರೆ. ಆಧಾರ್ ಕಾರ್ಡ್ ವಾಟ್ಸಪ್ ಸರ್, ಯಾತಕ್ಕೆ ಆಧಾರ್ ಕಾರ್ಡ್ ಯಾಕೆ ತಗೊಂತಿದ್ರ ಅಂತ ಕೇಳಿದ್ರೆ, ಇಲ್ಲ ನೀನ್ ಹಾಕು, ನಾನು ಹೇಳ್ತೀನಿ, ಇಲ್ಲೇ ನಮ್ ಫ್ರೆಂಡ್ ಅಕ್ಕ ಇದ್ದಾರೆ, ಅವ್ರ ಮನೇಲಿ ಇಡ್ತೀನಿ, ಇಲ್ಲಾಂದ್ರೆ ನಿನಗ್ ನೈಟ್ PG ಮಾಡಿ ಇಡ್ತೀನಿ ಅಂತ ಹೇಳಿದ್ರು ಸರ್.
ಎದಕ್ಕಂತ?
ನಾನ್ ಹಾಕ್ದೆ ರೀ. ಆಮೇಲೆ ಸುಮಾರು ಟೈಮ್ 10 ಗಂಟೆ ಆಗಿತ್ತು ಸರ್. 10 ಗಂಟೆಗೆ ನಾನು ಹುಮ್ನಾಬಾದ್ ರಿಂಗ್ ರೋಡ್ ಉಳ್ಕೊಂಡೆ. ಅವರು ಬೈಕ್ ತಗೊಂಡ್ ಬಂದು ನನ್ನ ಬೈಕ್ ಮೇಲೆ ಕುಂಡ್ರಸ್ಕೊಂಡು ಸೀದಾ ಅಶೋಕ ಬಸ್ ಸ್ಟಾಪ್ ಹತ್ರ ಇರೋ ಅಶೋಕ ಲಾಡ್ಜ್ ಕರ್ಕೊಂಡ್ ಹೋದ್ರು ಸರ್. ಕರ್ಕೊಂಡ್ ಹೋಗಿ ಅಲ್ಲಿ ನನ್ಗೆ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ನೀವ್ ಅಂತ ಕೇಳಿದ್ರೆ, ನಾವ್ ನಾಳೆ ಬೆಳಗ್ಗೆ ಆಗೋಣ, ಇವಾಗ ಎಲ್ಲೂ ರೂಮ್ ಸಿಗಂಗಿಲ್ಲ, ನೀನ್ ಒಬ್ಳೆ ಒಂದ್ ದಿವ್ಸ ಇಲ್ಲಿ ನೈಟ್ ಇಲ್ಲೇ ತಗೋಣ, ಬೆಳಗ್ಗೆ ಎದ್ದು ಮದ್ವೆ ಆಗೋಣ ಅಂತ ಹೇಳಿದ್ರು ಸರ್. ನಾನು ಇಲ್ಲಿ ನೀವು ಒಬ್ರ ಒಂದ್ ಕಂಡೀಷನ್ ಹೇಳಿದೆ ಸರ್, ನೀವು ಇಲ್ಲಿ ಇರಬಾರ್ದು, ನಾನು ಒಬ್ಳೆ ಇರ್ತೀನಿ ರೂಮಲ್ಲಿ, ನೀವು ಹೋಗಿ ಇರ್ಬೇಡಿ ಅಂತಂದ್ರೆ, ಇಲ್ಲ ಇಲ್ಲ ನಾನು ಹೇಗೂ ಮದ್ವೆ ಆಗೋಳಲ್ಲ ಅಂತ ಹೇಳ್ಬಿಟ್ಟು ನನ್ ಜೊತೆನೆ ಉಳ್ಕೊಂಡು ನನ್ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ನನ್ನನ್ನು ಮಿಸ್ಯೂಸ್ ಬಳಸ್ಕೊಂಡು ಸರ್ ಬೆಳಿಗ್ಗೆ ನನ್ನ ಬಿಟ್ಟು ಬಿಟ್ಟು ಹೋಗಿದ್ದಾರೆ ಸರ್. ಬೆಳಿಗ್ಗೆ ಮಾರ್ನಿಂಗ್ ಅವ್ರ ಫ್ರೆಂಡ್ ಅನ್ನ ಕರೆಸ್ಬಿಟ್ಟು ಲಾಡ್ಜ್ ಡೋರ್ ಬರೀತಿದ್ರು ಸರ್. ಬಡಿತಿದ್ರು. ನಾನು ಯಾರು ಅಂತ ಡೋರ್ ತೆಗ್ದೆ. ತೆಗ್ದಿದ್ ಅವ್ರು ಅನ್ನೋನ್ ಪರ್ಸನ್ ಅಂತ ನಾನು ಕಿರ್ಚ್ಕೊಂಡು ನಾನು ಡೋರ್ ಲಾಕ್ ಮಾಡ್ಕೊಂಡೆ ಸರ್. ಆಮೇಲೆ ಲಾಡ್ಜ್ನವ್ರು ವಿಚಾರಿಸಿದಾಗ ಅವರೆಲ್ಲಾನು ಹೇಳಿದ್ರು ಸರ್, ನಮ್ ಜೊತೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರು.
ನೀವು ಅವ್ರಿಗೆ ಫೋನ್ ಮಾಡಿಲ್ಲ ಮತ್ತೆ ಮೇತ್ರಿ ಅವರಿಗೆ?
ಸರ್, ಅದಾದ ನಂತರ ನಾನು ಫೋನ್ ಮಾಡ್ದೆ ಸರ್. ನಾನು ನೀವ್ ಯಾಕೆ ಇಲ್ಲಿ ಇಟ್ಟಿದ್ದೀರಾ, ನನ್ಗೆ ಇರಾಕ್ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ತೀರಾ, ಬನ್ನಿ ಕರ್ಕೊಂಡ್ ಹೋಗಿ ಅಂತ ನಾನ್ ಫೋನ್ ಮಾಡ್ದೆ ಸರ್. ಫೋನ್ ಮಾಡಿದ್ರೆ ನನಗ್ ಡ್ಯೂಟಿ ಇದೆ, ಬಂದೋಬಸ್ತ್ ಡ್ಯೂಟಿ ಇದೆ, ನೀನ್ ಗುಲ್ಬರ್ಗ ತಿಮ್ಮಾಪುರಿ ಚೌಕ್ ಹತ್ರ ಗುಲ್ಬರ್ಗ ರೆಸಿಡೆನ್ಸಿಯಲ್ಲಿ ನಿನ್ ದುಡ್ಡು ಕೊಟ್ಟಿನಲ್ಲ, ನೀನ್ ಉಳ್ಕೊ ಅಲ್ಲೇ 3 ದಿವ್ಸ ಉಳಿ, ಅದ್ರ ನಂತರ ನಾನ್ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದ್ರು ಸರ್. ಅವರೇ ಇರಕ್ ಹೇಳಿದ್ರು ಸರ್. ನಾನ್ 3 ದಿವ್ಸ ಅಲ್ಲೇ ಉಳ್ಕೊಂಡಿನ್ರಿ ಒಬ್ಳೆ. ಅದಾದ ನಂತರ ಮಿಸ್ಯೂಸ್ ಆದ ನಂತರ ನನಗ್ ಬ್ಲೀಡಿಂಗ್ ರಕ್ತಸ್ರಾವ ಆಗೋಕ್ ಶುರು ಆಯ್ತು ಸರ್. ಆಮೇಲೆ ನಾವು ಫೋನ್ ಮಾಡ್ದಿ, ಈ ರೀತಿ ಆಗ್ತಾ ಇದೆ ಬನ್ನಿ ಅಂತಂದ್ರೆ, ಆಸ್ಪತ್ರೆ ತೋರಿಸ್ತೀನಿ ನಿನಗೆ, ನೀನ್ ಅಲ್ಲೇ ಇರು, ನಾನ್ ಬರ್ತೀನಿ ಅಂತ ಹೇಳಿ ಅವತ್ತು 14ನೇ ತಾರೀಕ್ ಸರ್ ಸಂಜೆ ನೈಟ್ ರೀ ಆತ ಬಂದ್ರು ಸರ್. ಬೈಕ್ ತಗೊಂಡ್ ಬಂದು ನನ್ನ ರೆಸಿಡೆನ್ಸಿ ಕರ್ಕೊಂಡ್ ಹೋಗಿದ್ರು ಸರ್. ಪಂಜಾಬ್ ರೆಸ್ಟೋರೆಂಟ್ಸ್ ಅಲ್ಲಿ ಕರ್ಕೊಂಡ್ ಹೋಗಿ ಊಟ ಮಾಡಿಸ್ಕೊಂಡ್ ತಂದು ಮತ್ತೆ ಬಿಟ್ಬಿಟ್ಟು ಮತ್ತೆ ಹೋಗಿದ್ದಾರೆ. ಅದಾದ ನಂತರ ನೆಕ್ಸ್ಟ್ ಡೇ ದಿನ ನಾನ್ ಕಾಲ್ ಮಾಡಿದೆ ಸರ್ ಅವ್ರಿಗೆ. ಕಾಲ್ ಮಾಡಿದ್ರೆ ಎಲ್ಲಿದ್ದೀರಾ ಬನ್ನಿ, ಮತ್ತೆ ಮದ್ವೆ ಆಗೋಣ ಅಂತಿದ್ದೀರಲ್ವಾ, ಮತ್ತೆ ಬನ್ನಿ ನನ್ನ ಕರ್ಕೊಂಡ್ ಹೋಗಿ ಅಂತಂದ್ರೆ, ಇಲ್ಲ ಇನ್ನು ನನಗ್ ಡ್ಯೂಟಿ ಇದೆ, ಅಲ್ಲೇ ಕಂಟಿನ್ಯೂ ಮಾಡ ಅಂತ ಹೇಳಿ ನಾನು ಒಬ್ಳೆ ಬಿಟ್ಬಿಟ್ಟು ಹೋಗಿದ್ದಾರೆ ಸರ್. ಅದು ಆದ ನಂತರ ನಾನು ಯಾರಿಗೂ ವಿಷಯ ತಿಳಿಸಿರ್ಲಿಲ್ಲ. ನನ್ನ ಪ್ರಾಬ್ಲಮ್ ತಾಳಕ್ ಆಗ್ಲಿಲ್ಲ. ನಮ್ಮ ಅಣ್ಣವ್ರಿಗೆ ಕಾಲ್ ಮಾಡಿ ಹೇಳಿ ಸರ್. ಕಾಲ್ ಮಾಡಿ ಹೇಳಿದ್ರೆ ಅವರು ಎಲ್ಲಾನು ತಿಳಿಸ್ಬಿಟ್ಟು ಸಮಾಜದ ಮುಖಂಡರಿಗೆ ಎಲ್ರಿಗೂ ತಿಳಿಸ್ಬಿಟ್ಟಿದ್ದಾರೆ ಸರ್. ಸತತವಾಗಿ 3 ಸರಿ ಬಂದಿ ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಸರ್ ಸಮಾಜದ ವತಿಯಿಂದ. ಅವರೆಲ್ಲ ಬಂದು ಮೀಟಿಂಗ್ ಮಾಡಿದ ನಂತರನು ಸರ್ ಇಲ್ಲ ಸರ್ ತಪ್ಪಾಗಿದೆ ಸರ್, ದೈಹಿಕ ಸಂಪರ್ಕ ಬೆಳೆಸಿದ್ದೀನಿ, ಆಕಿಗೆ ಮದ್ವೆ ಆಗಕ್ ಆಗಲ್ಲ, ನಾನ್ ಜೀವನಾಂಶ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಸರ್. ನಾವು ಪೊಲೀಸ್ ಸ್ಟೇಷನ್ಗೂ 23 ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಅವ್ರು ಆಗಸ್ಟ್ 23 ತಾರೀಕ್
ಒಂದ್ ತಿಂಗಳಾದ್ರೂ ಕಂಪ್ಲೇಂಟ್ ತಗೊಂತಲ್ಲ ನಿಮ್ದು?
ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅವರು.
ಏನಂತಾರೆ ಪೊಲೀಸರು?
ನಾವು ಕಂಪ್ಲೇಂಟ್ ಕೊಡ್ತಾನೆ ಇದ್ದೀವಿ ಸರ್. ಹೋದಾಗ ಒಂದೊಂದ್ಸರಿ ಅರ್ಜಿ ತಗೊಳ್ಳೋದು, ನನ್ನ ನೈಟ್ ರಾತ್ರಿ 10 ಗಂಟೆವರೆಗೂ ಕೂಡ್ಸೋದು, ಇಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ಬನ್ನಿ ಅಂತ ಹೇಳೋದು. ಈಗ ಸತತವಾಗಿ 35 ದಿವಸ ಆಯ್ತು ಸರ್. ಒಟ್ಟನೆ ಅವ್ರು ಏನು ರೆಸ್ಪಾನ್ಸು ಮಾಡ್ತಿಲ್ಲ. ನಾವು ಕಮಿಷನರ್ ಸರ್ ಕಡೆನೂ ಕೂಡ ಹೋಗಿದೀವಿ. ACP sir FIR ಮಾಡಿ ಅಂತ ಹೇಳಿದ್ರು ಕೂಡ ಸರ್ಕಲ್ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್. ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ರಿ ಸರ್, ನನಗೆ ಅನ್ಯಾಯ ಆಗಿದೆ ಸರ್.